ಈ ಸ್ಕೂಲ್ ಆರ್ಕೆಸ್ಟ್ರಾ ವಿದ್ಯಾರ್ಥಿ ಲೋಕ ಮಂಗಳೂರು ಅವರು ಪ್ರಸ್ತುತಪಡಿಸಿದಂತಹ ಕಾರ್ಯಕ್ರಮ ತುಂಬಾ ಮಕ್ಕಳಿಗೆ ಒಂದು ಉಪಯುಕ್ತವಾದ ರೀತಿಯಲ್ಲಿ ಇದೆ ಅಂತೇಳಿ ನಾನಾದ್ರೂ ಭಾವಿಸ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಅಶೋಕ್ ಮತ್ತು ಅವರ ಒಂದು ಸಹ ಸಂಗಡಿಗರಿಗೆ ನಮ್ಮ ಗರಗ ಕ್ಲಸ್ಟರ್ನ ಎಲ್ಲ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಬಂದಿರುವಂತಹ ವಿದ್ಯಾರ್ಥಿಗಳ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಲು ನಾನು ಇಷ್ಟಪಡ್ತೇನೆ. ಎಲ್ಲರೂ ಮಕ್ಕಳು ಕ್ಲಾಪ್ಸ್ ಮಾಡುವುದರ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಈ ಕಾರ್ಯಕ್ರಮ ಚೆನ್ನಾಗಿ ನಮ್ಮ ಪಠ್ಯ ಪುಸ್ತಕಕ್ಕೆ ಪೂರಕವಾಗಿ ಒಂದು ಆಯೋಜನೆ ಮಾಡೋದ್ರಿಂದ ಮಕ್ಕಳಿಗೆ ತುಂಬಾ ಸಹಕಾರಿ ಆಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ಈ ಕಾರ್ಯಕ್ರಮ ಚೆನ್ನಾಗಿದೆ. ಈ ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ಟಂತ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ಒಂದು ಮುಕ್ತಾಯವನ್ನ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.
ರಂಗನಾಥ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೀನಿ. ಈ ದಿನ ವಿದ್ಯಾರ್ಥಿ ಲೋಕ ಇವರ ವತಿಯಿಂದ ಗರಗ ಕ್ಲಸ್ಟರಿನ ಎಲ್ಲ ಶಾಲೆಯ ಮಕ್ಕಳನ್ನ ಗರಗ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ತುಂಬಾ ಸ್ವಾಗತಾರ್ಹ. ಈ ಒಂದು ವಿದ್ಯಾರ್ಥಿ ಲೋಕ ಕಾರ್ಯಕ್ರಮದಲ್ಲಿ ಮಗ್ಗಿಯನ್ನ ಸಂಗೀತದ ಮೂಲಕ ಹೇಳಿಕೆ ಕೊಟ್ಟರು. ಈ ರೀತಿ ನಾವು ಮಗ್ಗಿಯನ್ನು ಹೇಳ್ಬೋದು. ಸಂಗೀತದ ಮೂಲಕ ಮಗ್ಗಿಯನ್ನು ಹೇಳೋದ್ರ ಮೂಲಕ, ಮಗ್ಗಿಯನ್ನು ಕಲಿಯೋದ್ರ ಮೂಲಕ ಆ ಮಗ್ಗಿಯನ್ನ ಆಲಾಡಿಸ್ಬೋದು ಅನ್ನೋದನ್ನ ನಮ್ಮ ಮಕ್ಕಳು ತಿಳ್ಕೊಂಡ್ರು. ಅದೇ ರೀತಿ 1ರಿಂದ 7ನೇ ತರಗತಿಯ ಎಲ್ಲ ಪದ್ಯಗಳನ್ನ ಹಾಡಿನ ಮೂಲಕ ಹೇಳ್ಕೊಟ್ರು. ಆ ರೀತಿ ನಾವು ಮಕ್ಕಳಿಗೆ ಈ ಒಂದು ಹಾಡುಗಳನ್ನ, ಪದ್ಯಗಳನ್ನ ಹಾಡಿನ ಮೂಲಕ, ಮ್ಯೂಸಿಕ್ ಮೂಲಕ ಹೇಳ್ಕೊಟ್ರೆ ಇನ್ನೂ ಸುಲಭವಾಗಿ ತಿಳಿಬಹುದು ಅನ್ನೋದನ್ನ ನಮಗೂ ಸಹ ಅರಿವಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಜಾನಪದ ಗೀತೆಗಳನ್ನ ಮಕ್ಕಳಿಗೆ ಹೇಳ್ಕೊಳ್ಳಾಯಿತು. ಮತ್ತೆ ಅನೇಕ ಮ್ಯಾಜಿಕ್ ಮಾಡುವ ಮೂಲಕ ನಮ್ಮ ಮಕ್ಕಳಿಗೆ ಬಹಳ ಉತ್ತಮವಾದ ಕಾರ್ಯಕ್ರಮ ಮ್ಯಾಜಿಕ್ ಶೋ. ಈ ಮ್ಯಾಜಿಕ್ ಅನ್ನು ಶೋ ಅನ್ನು ನೋಡೋದ್ರ ಮೂಲಕ ಮಕ್ಕಳಿಗೆ ಮನರಂಜನೆಯನ್ನ ಕೊಟ್ಟಿದ್ದಾರೆ ಈ ವಿದ್ಯಾರ್ಥಿ ಲೋಕದವರು. ಅವರಿಗೆ ನಮ್ಮ ಶಿಕ್ಷಣ ಇಲಾಖೆಯಿಂದ ಇವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೈ.
ಇವತ್ತು ನಾನು ಈ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ಗರಗ ಶಾಲೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇವತ್ತು ಈ ಒಂದು ನಮ್ಮ ಗರಗ ಕ್ಲಸ್ಟರ್ನ ನಮ್ಮ ಶಾಲೆಯಲ್ಲಿ ಈ ವಿದ್ಯಾರ್ಥಿ ಲೋಕ ಎಂಬ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರೆ ತುಂಬಾ ಒಂದು ಮಹಾ ಸಂತೋಷ. ಅದೇ ರೀತಿ ಇಲ್ಲಿವರೆಗೂ ಕೂಡ ಆ ಒಂದು ಮಂಗಳೂರಿನವರು ಪ್ರಸ್ತುತಪಡಿಸ್ತಕ್ಕಂಥ ಒಂದು ಮ್ಯಾಜಿಕ್ ತುಂಬಾ ಮಕ್ಕಳಿಗೆ ಸಹಕಾರಿಯಾಗಿದೆ ಅಂತ ಹೇಳ್ತಾ ಎಲ್ಲರಿಗೂ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರಿಗೂ, ಮಕ್ಕಳಿಗೂ, ಎಲ್ಲರಿಗೂ ಕೂಡ, ನಮ್ಮ ಶಿಕ್ಷಕರಿಗೂ ಕೂಡ ನಾನು ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್. ವಂದನೆಗಳು.